ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, alemarimanasu motivation kannada YouTube ಚಾನಲ್ಗೆ ತಮಗೆ ಸ್ವಾಗತ. ಹರಿಯೋ ನೀರಿಗೆ ದೊಣ್ಣೆ ನಾಯಕನ ಅಪ್ಪಣೆ ಅಂತ ಒಂದು ನಾಣ್ಣುಡಿ ಇದೆ ನಮ್ಮ ಆಡು ಮಾತಿನಲ್ಲಿ. ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಸ್ನೇಹಿತರೆ, ಇತ್ತೀಚೆಗೆ ವಾಯು malinyamandali, ಕರ್ನಾಟಕ ವಾಯು malinyamandali pollutioncontrolboard ಒಂದು ಮಾರ್ಗಸೂಚಿಯನ್ನು ತಯಾರಿಸಿದೆಯಂತೆ. ಅದು ಮುಂದೆ ಕಾನೂನಾಗಿ ಬಂದರೂ ಬರಬಹುದು. ಯಾವ ರೀತಿ ಇವರು ಕಾನೂನನ್ನ ರಚಿಸಿದ್ದಾರೆ ಅಂತ ಹೇಳಿದ್ರೆ, ರೈತನ, ಕೃಷಿಕನ ಮೂಲಭೂತ ಹಕ್ಕಿಗೆ ಧಕ್ಕೆ ತರುವಂಥ ಒಂದು ಮಾರ್ಗಸೂಚಿಯನ್ನು ಮಾಡಿದ್ದಾರೆ. ಅದನ್ನು ಕೇಳಿದ್ರೆ ಪ್ರತಿಯೊಬ್ಬ ರೈತರು ಆಶ್ಚರ್ಯ ಪಡ್ತಾರೆ ಮತ್ತು ಇಡೀ ರೈತ ಕುಲವೇ, ಕೃಷಿಕರೇ ದಂಗೆ ಏಳುವಂಥ ಪರಿಸ್ಥಿತಿ ಬರ್ತದೆ. ಅದೇನಾದರೂ ನಿಜವಾಗ್ಲೂ ಕಾನೂನಾಗಿ ಏನಾದ್ರು ಮಾರ್ಪಟ್ರೆ ಎಂಥ ಅವಿವೇಕತನ ಅಂತ ಅನಿಸುತ್ತೆ ಆ ಆ ಮಾರ್ಗಸೂಚಿ ನೋಡಿದ್ರೆ. ಆ ಮಾರ್ಗಸೂಚಿ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಹಸು ಕಟ್ಟೋದ್ರಿಂದ, ಹೈನುಗಾರಿಕೆ ಮಾಡೋದ್ರಿಂದ, ಗೋಶಾಲೆಗಳನ್ನ ಮಾಡೋದ್ರಿಂದ ವಾಯು ಮಾಲಿನ್ಯ ಆಗುತ್ತಂತೆ, ಜಲಮಾಲಿನ್ಯ ಆಗುತ್ತೆ ಜಲಮಾಲಿನ್ಯ ಆಗುತ್ತಂತೆ. ಅಂದರೆ ಎಲ್ಲಿದ್ದಾರೆ, ಇನ್ನು ಯಾವ ಕಾಲದಲ್ಲಿದ್ದಾರೆ, ಏನು ಆ ಸರ್ಕಾರಗಳೇ ಆಗಲಿ, ಯಾವ ಆಡಳಿತ ನಡೆಸ್ತಕ್ಕಂಥವ್ರು ಆಡುವಂಥ ಮಾತುಗಳು, ಮಾಡ್ತಕ್ಕಂಥ ಮಾಡ್ತಾ ಇರ್ತಕ್ಕಂಥ ಕಾನೂನುಗಳಿಗೂ ಸಂಬಂಧವೇ ಇಲ್ಲ, ಒಂದಕ್ಕೊಂದು ವ್ಯತಿರಿಕ್ತವಾಗಿವೆ. ಏನು ಹೇಳ್ತಾ ಇದ್ದಾರೆ ಇವರು, ಮಾಡ್ತಾ ಇರೋದೇನು, ಹೇಳ್ತಾ ಇರೋದೇನು ಅಂತ ಅನ್ನಿಸ್ತದೆ. ಇದೇ ಸರ್ಕಾರಗಳು ಹೇಳ್ತವೆ, ಹಿಂದೆಲ್ಲ ಹೇಳ್ತು ರಾಸಾಯನಿಕ ಕೃಷಿ ಮಾಡಿ ಹಸಿರು ಕ್ರಾಂತಿಗೆ ಕಾರಣ ಆಗಿ ಆಹಾರ ಸಮಸ್ಯೆಯನ್ನು ನೀಗಿಸಿ ಅಂತೇಳಿ ಇಷ್ಟು ವರ್ಷ ಹೇಳ್ಕೊಂಡು ಬಂದರು. ಈಗ ಒಂದು ನಾಲ್ಕೈದು ವರ್ಷದಿಂದ ಹೊಸ ಸ್ಲೋಗನ್ ಶುರು ಮಾಡಿದ್ರು ಸರ್ಕಾರದವರು. ಏನಂತ ಅಂದರೆ, ಈ ರಾಸಾಯನಿಕ ಕೃಷಿಯನ್ನು ಸಾಧ್ಯವಾದಷ್ಟು ಕಡಿಮೆ ಮಾಡಿ ಮಣ್ಣಿನ ಗುಣಲಕ್ಷಣಗಳು, ಭೌತಿಕ ಲಕ್ಷಣಗಳು, ಜೈವಿಕ ಲಕ್ಷಣಗಳು ಮಣ್ಣಲ್ಲಿ ಕಾಣೆಯಾಗ್ತಾ ಇವೆ, ಮಣ್ಣು ಚೌಳಾಗ್ತಾ ಇದೆ, ಆದ್ದರಿಂದ ಅದು ತನ್ನ ಮಣ್ಣು ತನ್ನ ಸತ್ವವನ್ನು ಕಳ್ಕೊತಾ ಇದೆ. ಆದ್ದರಿಂದ ಸಾಧ್ಯವಾದಷ್ಟು ರಾಸಾಯನಿಕ ಕೃಷಿಯನ್ನು ಕಡಿಮೆ ಮಾಡಿ ಸಾವಯವ ಕೃಷಿಯನ್ನು ಹೆಚ್ಚಿಸಿ ಅಂತ ಹೇಳ್ತಾರೆ. ಸಾವಯವ ಕೃಷಿ ಮಾಡೋದು ಅಂತಂದರೆ ಇನ್ನೇನು, ಅದು ರೈತನಿಗೆ ಸಾವಯವ ಕೃಷಿ ಅಂತ ಹೇಳಿದರೆ ಅದು ನಾಟಿ ಪದ್ಧತಿನಲ್ಲಿ, ಅಂದರೆ ನಾಟಿ ಗೊಬ್ಬರಗಳನ್ನ ಹಾಕ್ಕೊಂಡು, ಕೊಟ್ಟಿಗೆ ಗೊಬ್ಬರಗಳನ್ನ ಹಾಕ್ಕೊಂಡು ಹೆಚ್ಚಿಗೆ ಇದ್ರ ಜೊತೆಯಲ್ಲಿ ಅಲ್ಪ ಸ್ವಲ್ಪ ಏನಾದ್ರು ಕೆಮಿಕಲ್ನ ಬಳಸ್ಕೊಂಡು ಮಾಡಬೇಕಾದಂಥ ರೀತಿಯಾಗಿ ಸರ್ಕಾರ ಹೇಳಿರ್ತಕ್ಕಂಥದ್ದು. ಏನು, ಈ ಸಾವಯವ ಕೃಷಿಯನ್ನು ಹೆಚ್ಚಿಗೆ ಮಾಡ್ಕೊಳ್ಳಿ, ರಾಸಾಯನಿಕ ಕೃಷಿಯನ್ನು ಆದಷ್ಟು ಕಡಿಮೆ ಮಾಡಿ, ಅತ್ಯಲ್ಪ ಪ್ರಮಾಣದಲ್ಲಿ ರಾಸಾಯನಿಕ ಗೊಬ್ಬರಗಳನ್ನ ಬಳಸಿ ಅಂತ ಹೇಳ್ತಾ ಇದೆ. ಆದರೆ ಕಾನೂನು ಏನು ಮಾಡ್ತಾ ಇದೆ, ಇನ್ನೊಂದು ಕಡೆಯಿಂದ pollutioncontrolboard ಕಡೆಯಿಂದ ಈ ರೀತಿ ರೈತರಿಗೆ ಮಾರಕವಾಗುವಂಥ ಅವರ ಮೂಲಭೂತ ಹಕ್ಕು, ರೈತರ ಮೂಲಭೂತ ಮೂಲಭೂತ ಹಕ್ಕನ್ನೇ ಕಳ್ ಕಿತ್ಕೊಳ್ಳುವಂಥ ಒಂದು ಕಾನೂನನ್ನ ರಚನೆ ಮಾಡ್ತಾ ಇದೆ. ಏನ್ ಹೇಳ್ತಾ, ಈಗ ರೈತ ಬರೀ ಹೊಲ ಮನೆ ಗದ್ದೆ ಇಟ್ಕೊಂಡಿರ್ತಕ್ಕಂಥವನಲ್ಲ, ಅವನ ರೈತನ ಜೀವನಾಡಿ ಒಡನಾಡಿ ಆಗಿರ್ತಕ್ಕಂಥದ್ದು ಜಾನುವಾರು ಸಾಕಣೆ. ಜಾನುವಾರು ಇಲ್ಲದೆ ನೀವು ಕೃಷಿ ಕ್ಷೇತ್ರವನ್ನ ಊಹಿಸ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಈಗೆಲ್ಲ ಕೆಲವು ಟ್ರ್ಯಾಕ್ಟರ್ಗಳು ಅವು ಇವು ಯಂತ್ರೋಪಕರಣಗಳು ಬಂದಿರ್ಬೋದು, ಆದರೆ ಉಳುಮೆ ಮಾಡೋದಕ್ಕೆ ಅಲ್ಲಿ ಮತ್ತೊಂದಕ್ಕೆ ಅಲ್ಲಿ ಜಾನುವಾರುಗಳನ್ನ ಕಟ್ಟಲೇಬೇಕು ರೈತ. ಜಾನುವಾರುಗಳಿಲ್ಲದ ಒಂದು ರೈತನ ಕುಲವನ್ನು ನೀವು ಊಹಿಸ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಅವನ ಜೀವನಾಡಿ ಅಂತ ಒಂದು ರೈತನ ಮೂಲಭೂತವಾದಂಥ ಹಕ್ಕನ್ನೇ ಕಿತ್ಕೊಳ್ಳೋಕೆ ಹೊರಟಿದೆಯಲ್ಲ, ಏನ್ ಮಾಡಕ್ ಹೊರಟಿದೆ, ಏನಿದೆ ಇದು, ಎಂಥ ಅವಿವೇಕ್ತನ. ಮತ್ತೆ ಆಡಳಿತ ನಡೆಸ್ತಕ್ಕಂಥವ್ರಿಗೆ ಮತ್ತೆ ಈ ಪೊಲ್ಯೂಷನ್ ಬೋರ್ಡಲ್ಲಿ ಕುಂತಿರೋರ್ಗೆ ಪರಿಜ್ಞಾನ ಇದೆಯಾ, ಸ್ವಲ್ಪನಾದ್ರೂ ವಿವೇಕ ಇದೆಯಾ ಅಂತ ಅನ್ಸೋದು ಖಂಡಿತವಾಗಿ ಅನ್ಸುತ್ತೆ ಯಾರಿಗಾದ್ರೂ. ಯಾಕೆ ಅಂತ ಹೇಳಿದ್ರೆ, ಈಗ ಸಾವಯವ ಕೃಷಿ ಅಂದ್ರೆ ಈ ನಾಟಿ ಗೊಬ್ಬರ ತಯಾರು ಮಾಡ್ಬೇಕು ಅಂತ ಹೇಳಿದ್ರೆ ಹಸುವಿನ ಸಗಣಿ ಗಂಜಲಗಳು ಮುಖ್ಯವಾಗಿ ಬೇಕೇ ಬೇಕಾಗುತ್ತೆ. ಅದನ್ನ ಇಟ್ಕೊಂಡೆ ನಾವು ಸಾವಯವ ಕೃಷಿ ಮಾಡ್ಬೇಕಾಗತ್ತೆ ರೈತ. ಇವರು ಅದನ್ನೇ ಪೊಲ್ಯೂಷನ್ ಅಂತ ಹೇಳಿದ್ರೆ ಇವರು ಏನರ್ಥ? ಒಂದ್ ಕಡೆ ಅದನ್ನ ಮಣ್ಣಿಗೆ ಹಾಕಿದ್ರೆ ಗೊಬ್ಬರ ಆಗುತ್ತೆ, ಉತ್ಕೃಷ್ಟವಾಗುತ್ತೆ ಮಣ್ಣು, ಅದು ಫಲವತ್ತಾಗುತ್ತೆ, ಸಾವಯವ ಇಂಗಾಲ ಹೆಚ್ಚಾಗುತ್ತೆ ಅಂತ ಒಂದ್ ಕಡೆ ಹೇಳ್ಕೊಂಡ್ ಬರ್ತಾರೆ, ಇನ್ನೊಂದ್ ಕಡೆ ಪೊಲ್ಯೂಷನ್ ಅಂತ ಹೇಳ್ತಾರೆ. ಅಂದ್ರೆ ಈ ಜಾನುವಾರು ಕಟ್ಟೋದೇನೆ ಅಸಹ್ಯ ಅನ್ನೋ ತರ ಆಗೋಯ್ತು. ಅಲ್ಲ, ರೈತ ರೈತ ತಾನು ದನದ ಜೊತೆ ಮಲಗ್ತಾನೆ, ಹಸು ಜೊತೆ ಮಲಗ್ತಾನೆ. ಆ ಆ ಇವತ್ತಿನವರೆಗೂ ಆ ಸಗಣಿ ವಾಸನೆ ಆಗಲಿ ತೊಪ್ಪೆ ವಾಸನೆ ಆಗಲಿ ಅವನಿಗೆ ಯಾವತ್ತೂ ಅಸಹ್ಯ ಅನ್ಸಿಲ್ಲ. ಎಲ್ಲೋ ಇತ್ತೀಚೆಗೆ ರೈತರ ಮನೆಗಳಲ್ಲಿ ಈ ಒಂದು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷದಿಂದ ಈಚೆಗೆ ರೈತರ ಮನೆಯಲ್ಲಿ ಗಾರೆಗಳು ಕಾಣ್ತಾ ಇರ್ತಕ್ಕಂಥದ್ದು. ಮೊದ್ಲೆಲ್ಲ ನೆಲದಲ್ಲೂ ಕೂಡ ಗಾರೆ ಗಾರೆ ಇರ್ಲಿಲ್ಲ. ಪ್ರತಿ ವಾರಕ್ಕೊಂದ್ಸರಿ ಸೋಮವಾರ ಆಗ್ಬೋದು, ಶುಕ್ರವಾರ ಆಗ್ಬೋದು, ಸಗಣಿ ಸಾರಿಸ್ತಿದ್ರು ವಾರಕ್ಕೊಂದ್ಸರಿ, ಗಮ್ಮನ್ನೋದು. ಆ ಸಗಣಿ ಸಾರಿಸಿರೋದ್ರ ಮೇಲೆನೆ ಬದುಕ್ತಾ ಇದ್ದ ಅದೇ ಮನೆಯಲ್ಲಿ. ಪಕ್ಕದಲ್ಲೇ ಕೊಟ್ಟಿಗೆ ಇರೋದು, ಗಂಜಿ ಹಾಕೋದು, ಸಗಣಿ ಹಾಕೋದು, ಅವನಿಗೆ ಯಾವುದು ಅಸಹ್ಯ ಅನ್ನಿಸ್ಲಿಲ್ಲ, ಮಾಲಿನ್ಯ ಅನ್ನಿಸ್ಲಿಲ್ಲ. ಅದ್ರ ಅದ್ರೊಟ್ಟಿಗೆ ಅದ್ರೊಟ್ಟಿಗೆನೆ ಜೀವನ ಕಟ್ಕೊಂಡು ರೈತ ಬಂದದ್ದು. ಅವನ ಮೂಲಭೂತ ಅವಶ್ಯಕತೆ ಅದನ್ನ ಕಿತ್ಕೊಳ್ಳೋದು ಅಂತ ಹೇಳಿದ್ರೆ ಇವರು ಕಾನೂನು ಮಾಡಿ ಅವನ ಹಕ್ಕನ್ನೇ ಕಿತ್ಕೊಂಡಂಗಾಯ್ತು. ಇದೇನು ಯಾವ ರೀತಿಯ ಪರಭಾರೆಯನ್ನ ರೈತ ಕುಲದ ಮೇಲೆ, ಒಂದು ಬೇಸಾಯದ ಮೇಲೆ ಇವರು ಮಾಡ್ತಾ ಇರ್ತಕ್ಕಂಥದ್ದು ಏನು ಅರ್ಥವೇ ಆಗೋದಿಲ್ಲಪ್ಪ. ಇದು ಎಂಥ ವಿಚಿತ್ರವಾದ ಕಾನೂನುಗಳನ್ನ ಇವ್ರು ತರ್ತಾ ಇದ್ದಾರೆ. ಏನಾದ್ರು ಸ್ವಲ್ಪನಾದ್ರು ವಿವೇಚನೆ ಇದೆಯಾ ಅಂತ ಅನ್ಸುತ್ತೆ. ಅಲ್ಲ, ಇದರಿಂದ ಜಲ ಜಲಮಾಲಿನ್ಯ ಆಗುತ್ತಂತೆ, ಹ್ಮ್ ವಾಯು ಮಾಲಿನ್ಯ ಆಗುತ್ತಂತೆ. ಎಂಥ ಹುಚ್ಚುತನ ಇವ್ರದ್ದು ಅಂತ ಹೇಳಿದ್ರೆ, ಕನಿಷ್ಠ ಪ್ರಜ್ಞೆ ಇಲ್ಲದೆ ಇರ್ತಕ್ಕಂಥ ಅಪ್ರಜ್ಞಾವಂತರು ಮಾಡುವಂಥ ಕಾನೂನುಗಳಿವು. ಈ ನಿಜವಾಗ್ಲೂ ಇದು ಕಾನೂನಾಗಿ ಬಂದಿದ್ದೇ ಆದ್ರೆ ಯಾವ ರೈತ ಕುಲವು ಉಳಿಯೋದೇ ಇಲ್ಲ ಅಂತ ಅನ್ಸುತ್ತೆ. ಅಲ್ಲ, ಇವರು ಸಾವಯವ ಕೃಷಿ ಹೆಂಗ್ ಮಾಡ್ಲಿಕ್ಕೆ ಸಾಧ್ಯ? ಕೊಟ್ಟಿಗೆ ಗೊಬ್ಬರ ಹೆಂಗ್ ಮಾಡ್ಲಿಕ್ಕೆ ಸಾಧ್ಯ? ಹಾ ಯಾವ ಈಗ ಊಹಿಸ್ಕೊಳಕ್ ಸಾಧ್ಯನೇ ಇಲ್ಲ. ಈಗ ಮಣ್ಣು ತನ್ನ ಗುಣಲಕ್ಷಣಗಳನ್ನ ಹೆಚ್ಚಿಸ್ಕೋಬೇಕಾದ್ರೆ ಈ ಸಾವಯವ ಪದಾರ್ಥಗಳಿಂದನೇ, ಈ ಗೊಬ್ಬರ ಗೊಬ್ಬರಗಳಿಂದನೇ ಇದ್ರ ಮೂಲ ಸಾವಯವ ಗೊಬ್ಬರಗಳಿದೆಯಲ್ಲ, ನಾಟಿ ಗೊಬ್ಬರಗಳು, ತಿಪ್ಪೆ ಗೊಬ್ಬರಗಳು, ಇದರ ಮೂಲನೇ ಹಸುವಿನ ದನದ ಗಂಜಲ ಮತ್ತು ಸಗಣಿ, ತಪ್ಪೆ ಅಂತ ನಾವು ಕರಿತೀವಿ. ಇದೇ ಮೂಲ ಪದಾರ್ಥ. ಈಗ ನೀವು ಕಂಪ್ನಿಗಳಲ್ಲೂ ಕೂಡ ನೀವು ಕೆಲವು ರಾಸಾಯನ ಇದು ಸಾವಯವ ಗೊಬ್ಬರಗಳನ್ನ ಸಪ್ಲೈ ಮಾಡ್ತಾರಲ್ಲ, ಅವರು ಈ ಸಗಣಿಯಿಂದ ಎಕ್ಸ್ಟ್ರಾಕ್ಟ್ ಮಾಡಿರ್ತಕ್ಕಂಥ ಜೀವಾಣುಗಳನ್ನ, ಮೈಕ್ರೋ ಆರ್ಗಾನಿಸಮ್ಸ್ನೇ ಎಕ್ಸ್ಟ್ರಾಕ್ಟ್ ಮಾಡಿ ಕೊಡುವಂಥದ್ದು. ಸಗಣಿ ಇಲ್ಲದ ಬೇಸಾಯನ, ಕೃಷಿನ, ರೈತ ಕುಲವನ್ನ, ರೈತನ್ನ, ಹಳ್ಳಿಗಳನ್ನ, ಈ ಹಳ್ಳಿಯ ಬದುಕನ್ನ ಊಹಿಸ್ಕೊಳ್ಳೋಕೆ ಸಾಧ್ಯನಾ? ಅವರು ಇನ್ನು ಮುಂದೆ ಅವರು ದನ ಕಟ್ಟಬೇಕಾದ್ರೆ, ಹಸ ಕಟ್ಟಬೇಕಾದ್ರೆ, ಹೈನುಗಾರಿಕೆ ಮಾಡಬೇಕಾದ್ರೆ, ಗೋಶಾಲೆ ಮಾಡಬೇಕಾದ್ರೆ ನಿಮ್ಮ ವಾಯು ಮಾಲಿನ್ಯ ವಾಯು malinyamandali ಯಿಂದ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿಂದ ಇವರು ಪರ್ಮಿಷನ್ ತಗೋಬೇಕಂತೆ. ಪರ್ಮಿಷನ್ ತಗೊಂಡು ಅವ್ರ ಕಟ್ಟಳೆಗೆ ಅವ್ರ ಕಟ್ಟಳೆಗಳಿಗೆಲ್ಲ ಆ ಷರತ್ತಿಗೆ ಬದ್ಧರಾಗಿ ಮಾಡಬೇಕಂತೆ. ಇದೆಂತ ಹುಚ್ಚುತನ ಅಂತ ಅನಿಸುತ್ತೆ. ಅಲ್ಲ, ನಾಳೆ ನಾವು ಬದುಕೋಕ್ಕೂ ಕೂಡ ನೀವು ಪರ್ಮಿಷನ್ ತಗೋಬೇಕು ಅಂತ ಹೇಳಕ್ಕೂ ಹೆಸರು ಅಂತ ಒಂದು ಒಂದು ದೌರ್ಜನ್ಯಯುತವಾದಂಥ ಮಹಾ ರೈತ ಕುಲಕ್ಕೆ ಅಥವಾ ಬೇಸಾಯಕ್ಕೆ, ಹಳ್ಳಿಗಾಡಿಗೆ, ಜಾನುವಾರು ಸಂಕುಲಕ್ಕೆ ಕೂಡ ಇದು ಒಂದು ಮಾರಕವಾದಂಥ ಕಾನೂನು ಇದು. ಇದೆಂಥ ತೊಗಲು ಕಾನೂನು? ಇದೇನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದೆಯೋ ಅಥವಾ ಇದು ಏಕ ಏಕಚಕ್ರಾಧಿಪತ್ಯ ನಡ್ತಕ್ಕ ನಡೆಸ್ತಾ ಇರ್ತಕ್ಕಂಥ ಸರ್ವಾಧಿಕಾರದ ಅಂಗಲ್ಲಿದೆಯೋ ಅಂತ ಅನ್ನಿಸ್ಬಿಡುತ್ತೆ. ಸ್ವಲ್ಪನಾದ್ರೂ ವಿವೇಚನೆ ಏನಾದ್ರು ಇದೆಯಾ ಅಂತೇಳಿ ಇವ್ರಿಗೆ ಹಳ್ಳಿಗಾಡಿನ ಜೀವನದ ಅಥವಾ ಬೇಸಾಯದ ಒಂದು ಲವಲೇಶದ ಆ ತಿಳುವಳಿಕೆನೂ ಕೂಡ ಇದ್ದಂಗೆ ಕಾಣೋದಿಲ್ಲ ಇವ್ರಿಗೆ. ಇವರು ಏನ್ ತಿಳ್ಕೊಂಡ್ಬಿಟ್ಟಿದ್ದಾರೆ, ಇವರೆಲ್ಲ ವಾಯುಮಾಲಿನ್ಯ ಮಂಡಳಿ ಸೆಕ್ರೆಟರಿ ಆಗುವಂಥವ್ರು, ಅಲ್ಲಿ ಡೈರೆಕ್ಟರ್ ಆಗುವಂಥವ್ರು ಒಂದು ಸಾರಿ ಆದ್ರೆ ಅಲ್ಲಿ ಇವರು ಇಂಡಸ್ಟ್ರಿ ಕೈಗಾ ಸಣ್ಣ ಕೈಗಾರಿಕೆಗಳಿಗೆ, ದೊಡ್ಡ ಕೈಗಾರಿಕೆಗಳಿಗೆ ಇವರಿಂದ ಪರ್ಮಿಷನ್ ತಗೋಬೇಕು. ಒಂದೊಂದು ಪರ್ಮಿಷನ್ಗೆ ಇವರು ಲಕ್ಷಾಂತರ ರೂಪಾಯಿ ಚಿಕ್ಕ ಚಿಕ್ಕ ಸಣ್ಣ ಸಣ್ಣ ಉದ್ಯಮಗಳಿಂದ, ಕೈಗಾರಿಕೋದ್ಯಮಿಗಳು, ಸಣ್ಣ ಸಣ್ಣ ಉದ್ಯಮಿಗಳ ಕಡೆಯಿಂದಲೂ ಕೂಡ, ಸಣ್ಣ ಪ್ರಮಾಣದ ಕೈಗಾರಿಕೆಗಳವರಿಂದಲೂ ಕೂಡ ಲಕ್ಷ ಲಕ್ಷ ಪೀಕಿ ಇವರು ರೂಢಿ ಆಗ್ಬಿಟ್ಟಿದ್ದಾರೆ. ಇನ್ನು ದೊಡ್ಡ ದೊಡ್ಡ ಪ್ರಮಾಣ ಪ್ರಮಾಣದ ಇಂಡಸ್ಟ್ರೀಸ್ನವರಿಂದ ಪ್ರತಿ ವರ್ಷ ಇವರು ಸುಮ ಲಕ್ಷಗಟ್ಟಲೆ.
ಕೀಳ್ತಾ ಇದ್ದಾರೆ ಇವರು. ಅದರಿಂದ ದಂಧೆ ನಡೆಸ್ತಾ ಇದ್ದಾರೆ, ದುಡ್ಡು ಮಾಡ್ತಾ ಇದ್ದಾರೆ. ಇವ್ರಿಗೆ ಈ ತಿಂದು ರೂಢಿಯಾಗಿದ್ದಾರಲ್ಲ ಇವರು, ಈಗ ಈ ಕಣ್ಣು ಇವ್ರು ತಿಂತಾ ಇರೋದು ಸಾಲದು ಇವ್ರಿಗೆ. ಈಗ ಹಳ್ಳಿಗಾಡುಗಳ ಮೇಲೆ, ಹಳ್ಳಿಗಾಡಿನ ಜನಗಳ ಮೇಲೆ, ಕೃಷಿ ಮೇಲೆ, ಕೃಷಿ ಕ್ಷೇತ್ರದ ಮೇಲೆ ಕಣ್ಣು ಬಿದ್ದಿದೆ ಇವ್ರಿಗೆ. ಎಂಥ ಅವಿವೇಕತನದ, ಮೂರ್ಖತನದ, ದೌರ್ಜನ್ಯಯುತವಾದಂಥ ಕಾನೂನು ಇದು. ಏನಾದ್ರು ನಾವು ಗುಲಾಮಿ ಆಡಳಿತಕ್ಕೆ ಏನಾದ್ರು ಒಳಪಟ್ಟಿದ್ದೀವಾ ಅಂತ ಅನಿಸುತ್ತೆ. ಇಂಥ ಅವಿವೇಕತನದ ಕಾನೂನನ್ನ ಮೊದಲು ವಾಪಸ್ ತಗೊಳ್ಳದೆ ಹೋದ್ರೆ, ಕಾನೂನು ಇನ್ನೂ ಮಾಡಿಲ್ಲ, ಮಾರ್ಗಸೂಚಿ ತಯಾರು ಮಾಡಿದರೆ ಆ ಮಾರ್ಗಸೂಚಿ ತಯಾರು ಮಾಡಿರೋದು ಹೊರಗಡೆ ಬಂದಿದೆ ಪತ್ರಿಕೆಗಳ ಮೂಲಕ. ಇದು ನೋಡ್ತಾ ಇದ್ರೆ ಕೂಡ ಎಂಥವ್ರಿಗೂ ಬೆಚ್ಚುವಂಗಾಗುತ್ತೆ. ಇಡೀ ಹಳ್ಳಿಗಾಡಿನ ಜನವೇ ಇದ್ರ ವಿರುದ್ಧ ವಿರುದ್ಧ ಪ್ರತಿಭಟಿಸುವಂಥ ಕಾಲ ಬರುತ್ತೆ, ಮುಗಿ ಬೀಳ್ಬೇಕಾಗತ್ತೆ ಇದ್ರ ವಿರುದ್ಧವಾಗಿ. ಇದು ಕಾನೂನಾಗಿ ಮಾರ್ಪಡಿಸೋದಿರಲಿ, ಮೊದಲು ಈ ಮಾರ್ಗಸೂಚಿ ಹಂತದಲ್ಲೇ ಈ ಸರ್ಕಾರದವರು ಇದನ್ನೆಲ್ಲ ವಾಪಸ್ ಪಡೆದು ಹೋಗುದು ಅಂತ ಅಧಿಕಾರಿಗಳಿಗೆ ಬುದ್ಧಿ ಹೇಳ್ಬೇಕಾಗತ್ತೆ. ಸ್ವಲ್ಪನಾರು ಕನಿಷ್ಠ ಜ್ಞಾನ ಇಟ್ಕೊಂಡು ಕಾನೂನು ಮಾಡಿ ಅಂತ ಹೇಳ್ಬೇಕಾಗತ್ತೆ. ಅಲ್ಲ, ಇವರು ದುಡ್ಡು ತಿನ್ನೋದಕ್ಕೆ ಈಗ ತಿಂತಾ ಇರೋದು ಸಾಲದು ಅಂತ ಅಂದ್ಬಿಟ್ಟು ಈಗ ರೈ ಕೃಷಿ ಕ್ಷೇತ್ರದಲ್ಲಿ ಜಾನುವಾರುಗಳನ್ನ ಕಟ್ಟೋದಕ್ಕೂ ಕೂಡ ಇವರು ನಮ್ಮಿಂದ ಪರ್ಮಿಷನ್ ತಗೋಬೇಕು, ನಮ್ಮ ಶ ನಮ್ಮ ನಮ್ಮ ಷರತ್ತುಗಳಿಗೆ ಒಳಪಡಬೇಕು ಅನ್ನೋದಾದ್ರೆ ನಾಳೆ ನಾವು ಬದುಕೋಕ್ಕೂ ಕೂಡ ಇವರು ನಮ್ಮಿಂದ ಪರ್ಮಿಷನ್ ತಗೋಬೇಕು ಅಂತಾರೆ. ಯಾಕೆ ಬರೀ ಜಾನುವಾರುಗಳ ಇದು ಕಸ ಎಕ್ಕೆಯಿಂದ ಈ ಸಗಣಿಯಿಂದ ಇವ್ರಿಗೆ ಪರಿಸರ ಮಾಲಿನ್ಯ ಆಗುತ್ತೆ ಅನ್ನೋರು ನಾಳೆ ಅವ್ರವ್ರ ಮನೆಗಳಲ್ಲಿ ಕಕ್ಕಸ್ಗುಂಡಿ ಕಟ್ಟಿಸ್ಕೊಂಡಿರ್ತಕ್ಕಂಥದ್ದು ಕೂಡ ಅದರಿಂದಲೂ ಮಾಲಿನ್ಯ ಆಗೋದಿಲ್ವಾ? ಮನುಷ್ಯ ಬಹಿರ್ದೇಶಕ್ಕೆ ಹೋದ್ರೆ ಅವನು ಉಚ್ಚೆ ಅವನ ಕಕ್ಕದಿಂದ ಏನು ಮಾಲಿನ್ಯ ಆಗೋದಿಲ್ವಾ? ಬರೀ ಜ ಜಾನುವಾರುಗಳ ಸಗಣಿ ಮತ್ತೆ ತ್ಯಾಜ್ಯಗಳಿಂದ ಮಾತ್ರ ಆಗುತ್ತಾ? ಮನುಷ್ಯನ ತ್ಯಾಜ್ಯದಿಂದ ಆಗಲ್ವಾ? ಏನು ಈ ಎಂಥ ಅವಿವೇಕಿಗಳು ಇವರು ಅಂತ ಅನ್ನಿಸ್ಬಿಡುತ್ತೆ ಒಂದೊಂದ್ಸರಿ. ಅಲ್ಲ, ಯಾರಿಗೆ ಆದರೂ ಈ ಅಲ್ಲ ಊಹಿಸ್ಕೊಳಕ್ ಸಾಧ್ಯನಾ ಜಾನುವಾರುಗಳಿಲ್ಲದೆ ಒಂದು ರೈತ ಸಂಸ್ಕೃತಿನ, ಹಳ್ಳಿಗಾಡಿನ ಸಂಸ್ಕೃತಿನ, ಕೃಷಿ ಪದ್ಧತಿನ ಊಹಿಸ್ಕೊಳಕ್ ಸಾಧ್ಯನಾ ಇದು? ಆದ್ರಿಂದ ದಯಮಾಡಿ ಸಂಬಂಧಪಟ್ಟವರು ಇದನ್ನ ಮೊದಲು ವಾಪಸ್ ತಗೊಳ್ಳಿ. ಜೊತೆಗೆ ಸರ್ಕಾರವು ಇಂಥ ಅಧಿಕಾರಿಗಳನ್ನ ಮೊದಲು ಕಿತ್ತಾಕ್ಬೇಕು. ಎಲ್ಲೋದ್ರೂ ತಿನ್ನೋ ಇವರೆಲ್ಲ ನಾಮಿನಿ, ಸರ್ಕಾರದಿಂದ ನಾಮಿನಿಯಾಗಿ ಬರ್ತಾರೆ ಎಲ್ಲಿಗೆ? ಪೊಲ್ಯೂಷನ್ ಬೋರ್ಡ್ಗೆ. ಒಂದೊಂದು ಸರ್ಕಾರ ಬಂದಾಗ ಒಬ್ಬೊಬ್ಬರು ಕಾರ್ಯದರ್ಶಿಯಾಗಿ ಅಥವಾ ಇನ್ನೊಂದಾಗಿ ನೇಮಕ ಆಗ್ತಾರೆ. ಈ ನೇಮಕಾತಿಗೆ ಕೋಟ್ಯಾಂತರ ರೂಪಾಯಿ ವ್ಯವಹಾರಗಳು ನಡೀತವೆ. ಅವ್ರು ಅಲ್ಲೆಲ್ಲೋ ಕೊಟ್ಟು ಬಂದಿರ್ತಾರಲ್ಲ, ಅದನ್ನ ವಸೂಲಿಗೆ ಈ ಸಣ್ಣ ಕೈಗಾರಿಕೆಗಳಲ್ಲಿ ಅವರಿಂದ, ದೊಡ್ಡ ಕೈಗಾರಿಕೆಗಳವರಿಂದ ಸ ವಸೂಲಿಗೆ ನಿಂತ್ಕೋತಾರೆ. ಈಗ ಆ ವಸೂಲಿ ಸಾಲದು ಅಂತ ಹೇಳಿ ರೈತರ ಮೇಲೆ ಕಣ್ಣು ಬಿದ್ದಿದೆ, ಹಳ್ಳಿಗಾಡಿನ ಮೇಲೆ ಕಣ್ಣು ಬಿದ್ದಿದೆ, ಜಾನುವಾರುಗಳ ಮೇಲೆ ಕಣ್ಣು ಬಿದ್ದಿದೆ. ಎಂಥ ನಾಚಿಕೆಗೇಡು ಇದು! ಥೂ, ಇದನ್ನ ಮೊದಲು ಎಚ್ಚೆತ್ಕೊಂಡು ಕೃಷಿಕರು, ರೈತರು ನೀವು ರೊಚ್ಚಿಗೆದ್ದು ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡೋದಕ್ಕಿಂತ ಮೊದಲಾಗಿ ಈ ಕಾನೂನನ್ನ ವಾಪಸ್ ಪಡಿಬೇಕು. ಈ ಕಾರಣಕ್ಕಾಗಿ ಈ ವಿಚಾರವಾಗಿ ನಾನು ಈ ದಿನ ವಿಡಿಯೋ ಮಾಡಿದ್ದು ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ.